ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಎಂಟನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮೊಂದು ಗುಪ್ತ ಆಸಕ್ತಿ, ನಿಮ್ಮೊಂದು ಸೀಕ್ರೆಟಿವ್ ಆಗಿರುವಂಥ ಒಂದು ಆಸೆ ಆಸಕ್ತಿ ಯಾವ ಥರ ಇದೆ ಅಂತ ತಿಳ್ಕೊತಾ ಹೋಗೋಣ. ಎಂಟನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಲಗ್ನ ಅಂದರೆ ಒಂದನೇ ಮನೆ. ಇಲ್ಲಿಂದ ಎಂಟನೇ ಮನೆ ಅಂತ ಹೇಳಿದ್ರೆ 1 2 3 4 5 6 7 8. ಈ ಎಂಟನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮೊಂದು ಗುಪ್ತ ಆಸಕ್ತಿ, ನಿಮ್ಮೊಂದು ಇಲ್ಲಿ ಎಂಟನೇ ಮನೆಯಲ್ಲಿ ಏನಾದರೂ ಕೇತು ಗ್ರಹ ಇದ್ದರೆ, ಇದು ಎಂಟನೇ ಮನೆಯಾಗಿ ಇಲ್ಲೇನಾದರೂ ಕೇತು ಗ್ರಹ ಏನಾದರೂ ಇದ್ದರೆ ನಿಮಗೆ ತುಂಬ ಒಂದು ಆಧ್ಯಾತ್ಮಿಕವಾದ ಒಂದು ಆಸಕ್ತಿ ಇರ್ತದೆ. ಮತ್ತು ಆಧ್ಯಾತ್ಮಿಕ ಸೀಕ್ರೆಟ್ ರಹಸ್ಯ ಆದಂಥ ಒಂದು ಆಧ್ಯಾತ್ಮಿಕದ ಬಗ್ಗೆ ಆಸಕ್ತಿ ಬರ್ಬೋದು. ಮತ್ತು ಹಿಂದಿನ ಜನ್ಮದ ಕರ್ಮಗಳ ಬಗ್ಗೆ ಆಸಕ್ತಿ ಬರುತ್ತೆ. ಇಲ್ಲಿ ಎಂಟನೇ ಮನೆ ಇದೆ. ಎಂಟನೇ ಮನೆಯಾಗಿ ಇಲ್ಲಿ ಏನಾದರೂ ರಾಹುಗ್ರಹ ಇದ್ದರೆ, ಈ ರಾಹುಗಳಿದ್ದರೆ ಗುಪ್ತ ವಿಜ್ಞಾನದ ಬಗ್ಗೆ ಆಸಕ್ತಿ ಇರ್ತದೆ. ಗುಪ್ತ ವಿಜ್ಞಾನ, ಗುಪ್ತ ವಿಷಯಗಳ ಬಗ್ಗೆ ಆಸಕ್ತಿ ಇರ್ತದೆ. ಮತ್ತು ವಿದೇಶಿ ಮತ್ತು ಅಸಾಂಪ್ರದಾಯಿಕ ನಿಗೂಢ ವಿದ್ಯೆಗಳ ಬಗ್ಗೆ ಆಸಕ್ತಿ ಬರ್ಬೋದು. ಇಲ್ಲಿ ಏನಾದರೂ ಶನಿಗ್ರಹ ಇದ್ದರೆ, ಎಂಟನೇ ಮನೆಯಾಗಿ ಇಲ್ಲಿ ಏನಾದರೂ ಶನಿಗ್ರಹ ಇದ್ದರೆ ನಿಮಗೆ ತುಂಬ ನಿಧಾನ ಮತ್ತು ಶಿಸ್ತುಬದ್ಧವಾದ ಸಂಶೋಧನೆ. ಇವರು ಏನಾದರೂ ಒಂದು ಸಂಶೋಧನೆ ಮಾಡಬೇಕಂತಿದ್ರೆ ತುಂಬ ನಿಧಾನವಾಗಿ, ಆಳವಾಗಿ, ಶಿಸ್ತಿನಿಂದ ಮಾಡ್ತಾರೆ. ಮತ್ತು ಆಧಾರಿತ ಯಾವುದೋ ಏನಾದರೂ ಒಂದು ಆಧಾರಿತ ಒಂದು ಅಧ್ಯಯನ ಮಾಡ್ತಾರೆ. ನಿಗೂಢ ವಿಜ್ಞಾನಗಳ ಬಗ್ಗೆ ಆಸಕ್ತಿ ಇರ್ತದೆ. ತಂತ್ರ ಮಂತ್ರಗಳ ಬಗ್ಗೆ ಆಸಕ್ತಿ ಇರ್ತದೆ. ಇಲ್ಲಿ ಎಂಟನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ತಂತ್ರ ಮಂತ್ರಗಳ ಬಗ್ಗೆ ಆಸಕ್ತಿ ಇರ್ತದೆ. ಇಲ್ಲೇನಾದರೂ ಮಂಗಳ ಗ್ರಹ ಇದ್ದರೆ, ಇದು ಎಂಟನೇ ಮನೆಯಾಗಿ ಇಲ್ಲೇನಾದರೂ ಮಂಗಳ ಗ್ರಹ ಇದ್ದರೆ ಇದುವರೆಗೆ ತಂತ್ರ ಮಂತ್ರಗಳ ಬಗ್ಗೆ ಕೂಡ ಆಸಕ್ತಿ ಕೊಡ್ಬೋದು. ಇಲ್ಲಿ ಮಂಗಳ ಗ್ರಹ ಇದ್ದರೆ ತಂತ್ರ ಮಂತ್ರಗಳ ಬಗ್ಗೆ ಆಸಕ್ತಿ ಕೊಡ್ಬೋದು. ತಂತ್ರ ಆಚರಣೆ ಬಗ್ಗೆ ಆಸಕ್ತಿ ಕೊಡ್ಬೋದು. ಆಮೇಲೆ ಮಾಂತ್ರಿಕ ಪ್ರಯೋಗದ ಬಗ್ಗೆ ಕೂಡ ಹೆಚ್ಚು ಆಸಕ್ತಿ ಇರ್ತದೆ ಇವರಿಗೆ. ಇಲ್ಲಿ ಮಂಗಳ ಇದ್ದರೆ ಮಾಂತ್ರಿಕ ಪ್ರಯೋಗಗಳ ಬಗ್ಗೆ ಆಸಕ್ತಿ ಇರ್ತದೆ. ಮತ್ತು ಮಾಂತ್ರಿಕ ಚಿಕಿತ್ಸೆ ಬಗ್ಗೆ, ತುಂಬ ಮಾಂತ್ರಿಕ ಚಿಕಿತ್ಸೆಗಳ ಬಗ್ಗೆ ಕೂಡ ಆಸಕ್ತಿ ಇರ್ತದೆ. ಉದಾಹರಣೆಗೆ ಇದು ಲಗ್ನ ಆಗಿ ಇಲ್ಲಿ ಏನಾದರೂ ಇದೆ, ಏನಾದರೂ ಎಂಟನೇ ಮನೆಯಾಗಿ ಇಲ್ಲಿ ಏನಾದರೂ ಚಂದ್ರಗ್ರಹ ಇದ್ದರೆ, ಚಂದ್ರ ಇದ್ದರೆ ಅವರಿಗೆ ತುಂಬ ಬಲವಾದ ಒಂದು ಅಂತಃಪ್ರಜ್ಞೆ ಇರ್ತದೆ. ತುಂಬ ಒಂದು ತುಂಬ ಸ್ಟ್ರಾಂಗ್ ಇರುವಂಥ ಒಂದು ಇಂಟ್ಯೂಷನ್ ಪವರ್ ಇರ್ತದೆ. ದಿವ್ಯ ಜ್ಞಾನ ಸಿಗ್ಬೋದು. ಮತ್ತು ಮಾನಸಿಕ ಸಾಮರ್ಥ್ಯ ಚೆನ್ನಾಗಿರ್ತದೆ. ಇಲ್ಲಿ ಏನಾದರೂ ಬುಧ ಗ್ರಹ ಇದ್ದರೆ, ಎಂಟನೇ ಮನೆಯಾಗಿ ಇಲ್ಲೇನಾದರೂ ಬುಧ ಗ್ರಹ ಇದ್ದರೆ ಜ್ಯೋತಿಷ್ಯದಲ್ಲಿ ಆಸಕ್ತಿ ಕೊಡ್ಬೋದು, ಸಂಖ್ಯಾಶಾಸ್ತ್ರದಲ್ಲಿ ಆಸಕ್ತಿ ಕೊಡ್ಬೋದು. ನಿಗೂಢ ಗ್ರಂಥ ಅಧ್ಯಯನ, ಏನಾದರೂ ಒಂದು ನಿಗೂಢವಾದಂಥ ಒಂದು ಗ್ರಂಥಗಳ ಅಧ್ಯಯನ ಕೂಡ ಮಾಡ್ಬೋದು. ಇಲ್ಲಿ ಎಂಟನೇ ಮನೆಯಲ್ಲಿ ಇದಿದ್ದರೆ, ಬುಧ ಗ್ರಹ ಇದ್ದರೆ. ಇಲ್ಲೇನಾದರೂ ಗುರುಗ್ರಹ ಇದ್ದರೆ, ಇದು ಎಂಟನೇ ಮನೆಯಾಗಿ ಇಲ್ಲೇನಾದರೂ ಗುರುಗ್ರಹ ಇದ್ದರೆ ಅವರಿಗವರಿಗೆ ಸ್ಪಿರಿಚುವಲ್ ಟೀಚರ್ ಆಗ್ಬೋದು, ಆಧ್ಯಾತ್ಮಿಕ ಗುರು ಆಗಿರ್ಬೋದು, ಮತ್ತು ನಿಗೂಢ ವಿಜ್ಞಾನಗಳ ಬಗ್ಗೆ ಆಸಕ್ತಿ ಬರ್ಬೋದು. ಇತರರಿಗೆ ಮಾರ್ಗದರ್ಶನ ಮಾಡ್ತಾರೆ ಇವರು. ತನಗೆ ಗೊತ್ತಿರುವಂಥ ನಿಗೂಢ ವಿಜ್ಞಾನಗಳ ಬಗ್ಗೆ ಬೇರೆಯವರಿಗೆ ಮಾರ್ಗದರ್ಶನ ಮಾಡ್ಬೋದು. ಗುರು ಇದ್ದರೆ ಈ ಥರ ಒಂದು ಸಿಚುವೇಶನ್ನ ಕೊಡ್ತದೆ. ನಂತರ ಇವರು ಗುರು ಇದ್ದರೆ, ಗುರು ಎಂಟನೇ ಮನೆಯಲ್ಲಿದ್ದರೆ ಈ ನಿಗೂಢ ವಿಜ್ಞಾನದ ಬಗ್ಗೆ ಬೇರೆಯವರಿಗೆ ಸಲಹೆ ಕೂಡ ಕೊಡ್ಬೋದು. ನಂತರ ಶುಕ್ರ ಏನಾದರೂ ಎಂಟನೇ ಮನೇಲಿದ್ದರೆ, ಎಂಟನೇ ಮನೇಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ ಅತೀಂದ್ರಿಯ ಆಕರ್ಷಣೆ ಹೆಚ್ಚಾಗಿರ್ತದೆ ಅವರಿಗೆ. ಶುಕ್ರ ಏನಾದರೂ ಎಂಟನೇ ಮನೇಲಿದ್ದರೆ ಅತೀಂದ್ರಿಯತೆ ಬಗ್ಗೆ ಹೆಚ್ಚಾಗಿ ಆಕರ್ಷಣೆ ಇರ್ತದೆ. ಮತ್ತು ಬಟ್ ಇವರು ಸಾಮರಸ್ಯಕ್ಕಾಗಿ ಅತೀಂದ್ರಿಯ ಶಕ್ತಿಯನ್ನು ಪ್ರಯೋಗಿಸ್ಬೋದು. ಏನಾದರೂ ಸಮಾಜದ ಸಾಮರಸ್ಯಕ್ಕಾಗಿ ಅತೀಂದ್ರಿಯ ಶಕ್ತಿಯನ್ನು ಬಳಸ್ಬೋದು. ಮತ್ತು ಭಕ್ತಿ ಪ್ರೀತಿ ಒಳಗೊಂಡಂಥ ಒಂದು ತಂತ್ರ ಇರ್ತದೆ ಇವರದ್ದು. ಇವರೇನಾದರೂ ತಂತ್ರ ಪ್ರಯೋಗ ಮಾಡಿದರೆ ಭಕ್ತಿ ಮತ್ತು ಪ್ರೀತಿಯನ್ನು ಒಳಗೊಂಡಂಥ ತೊಂದರೆ ಇರ್ತದೆ. ಇದು ಎಂಟನೇ ಮನೆಯಲ್ಲಿರುವಂಥ ಗ್ರಹಗಳ ಪ್ರಕಾರ ನಿಮ್ಮ ಗುಪ್ತವಾದಂಥ ಒಂದು ಆಸಕ್ತಿಗಳು. ಅಂದರೆ ಲಗ್ನದಿಂದ ಎಂಟನೇ ಮನೆಯಲ್ಲಿ ಗ್ರಹಗಳಿರಬೇಕು. ನಾನು ಹೇಳಿರುವಂಥ ಎಲ್ಲ ಗ್ರಹಗಳಿದ್ದರೆ ನಿಮ್ಗೆ ಈ ಥರ ಒಂದು ಆಸಕ್ತಿ ಇದ್ದೇ ಇರ್ತದೆ ಅಂತ ಹೇಳ್ಬೋದು. ಇದು ಮನೆ ಖಾಲಿ ಇದ್ದರೆ ಇದು ಅಪ್ಲೈ ಆಗೋಲ್ಲ. ಬಟ್ ಇಲ್ಲಿ ಮನೆಗಳಲ್ಲಿ ಒಂದು ಗ್ರಹ ಇರಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ಅಥವಾ ಜ್ಯೋತಿಷ್ಯ ತರಗತಿ ಬೇಕಂದರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 7090637934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕಗಳ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.